ಎಲ್ಲರೂ ಹೇಳ್ರಿ. ಅರಹತೋ ಭಗವತೋ ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ.
ನಮೋ ತಸ್ಸ.
ಅರಹತೋ ಭಗವತೋ
ಭಗವತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ.
ನಮೋ ಬುದ್ಧಾಯ, ನಮೋ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೋಲೋ ಸಮತಾ ಸೈನಿಕ ದಳ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೋಲೋ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೋಲೋ ಬಡವರ ಸಾಹೇಬಣ್ಣ ವೆಂಕಟಸ್ವಾಮಣ್ಣ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಬಂಧುಗಳೇ, ಮುಳುಬಾಗ್ಲಲ್ಲಿ ಈ ದಿನ ಅಂಬೇಡ್ಕರ್ ಭವನದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಹೊಸ ಪದಾಧಿಕಾರಿಗಳ ಸಭೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದೇವೆ. ಹೊಸಬರ ಸೇರ್ಪಡೆ, ಹೊಸ ಪದಾಧಿಕಾರಿಗಳ ಆಯ್ಕೆ. ಮುಳಬಾಗಿಲಿನ ಎಲ್ಲ ಹೋಬಳಿ, ಅದು ಬೈರಕೂರು ಹೋಬಳಿ ಇರ್ಬೋದು, ತಾಯಲೂರು ಹೋಬಳಿ ಇರ್ಬೋದು, ದುಗ್ಗಸಂದ್ರ ಹೋಬಳಿ ಇರ್ಬೋದು, ಆವಣಿ ಹೋಬಳಿ ಇರ್ಬೋದು, ಕಸಬಾ ಹೋಬಳಿ ಇರ್ಬೋದು, ಎಲ್ಲಾ ಹೋಬಳಿಗಳಿಂದ ಇವತ್ತು ಈ ಹೊಸ ಸೇರ್ಪಡೆಗೆ ಆಯ್ಕೆಯಾಗಿ ಹೊಸ ಪದಾಧಿಕಾರಿಗಳಾಗಿ ಘೋಷಣೆ ಆಗಿದ್ದಾರೆ. ಇದರಲ್ಲಿ ಆ ಹಳೆಯ ಸಮಿತಿಯಲ್ಲಿದ್ದಂತ ಕುಮಾರ್ ಅವರನ್ನ ರಾಜ್ಯ ಸಮಿತಿಗೆ ಘೋಷಣೆ ಮಾಡಿದ್ದೀವಿ. ನಾಲ್ಕು ಜನ ಅಮರ್ ಮತ್ತು ಅವರ ತಂಡವನ್ನ, ಈರಪ್ಪ, ಇವ್ರನ್ನೆಲ್ಲರೂ ಕೂಡ ನಾವು ಜಿಲ್ಲಾ ಮಟ್ಟಕ್ಕೆ ತಗೊಂಡಿದ್ದೀವಿ. ಹಾಗೇನೆ ತಾಲೂಕು ಮಟ್ಟದಲ್ಲಿ ಐದು ಜನ ಪದಾಧಿಕಾರಿಗಳು, ಅದರಲ್ಲಿ ಸಂಗಸಂದ್ರ ಅಶೋಕ್ ಅವರ ನೇತೃತ್ವದಲ್ಲಿ ಹೊಸ ಸಮಿತಿಯನ್ನ ಆಯ್ಕೆ ಮಾಡಿದೀವಿ. ಅಲ್ಲೂ ಕೂಡ ತಾಲೂಕು ಮಟ್ಟದ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಖಜಾಂಚಿಗಳನ್ನ ಆಯ್ಕೆ ಮಾಡಿದ್ವಿ. ಯುವ ಘಟಕದ ಇಬ್ಬರನ್ನ ಆಯ್ಕೆ ಮಾಡಿದ್ವಿ. ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರನ್ನಾಗಿ ಗುರುಮೂರ್ತಿನ ಆಯ್ಕೆ ಮಾಡಿದೀವಿ. ಹೊಸ ತಾಲೂಕು ಕಮಿಟಿಯ ಗೌರವಾಧ್ಯಕ್ಷರನ್ನಾಗಿ ಗುರುಮೂರ್ತಿ ಅವರನ್ನ ಆಯ್ಕೆ ಮಾಡಿದ್ದೀವಿ. ಹೀಗೆ ಒಟ್ಟು ಇಡೀ ತಾಲೂಕಲ್ಲಿ 23 ಪದಾಧಿಕಾರಿಗಳ ನೇಮಕ ಮಾಡಿ ಮುಂದಿನ ತಿಂಗಳು ಜನವರಿ 5ನೇ ತಾರೀಕು ರಂಗಮಂದಿರದಲ್ಲಿ, ಇದೇ ಮುಳಬಾಗಿಲಿನ ರಂಗಮಂದಿರದಲ್ಲಿ 230 ಪದಾಧಿಕಾರಿಗಳ ಒಂದು ಕಾರ್ಯಾಗಾರವನ್ನ, ತರಬೇತಿ ಕಾರ್ಯಾಗಾರವನ್ನ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅವಶ್ಯಕತೆ ಏನಿದೆ, ಮುಳಬಾಗಿಲಲ್ಲಿ ಅದನ್ನ ಹೇಗೆ ಬೆಳೆಸಬೇಕು, ಅದರ ಗೊತ್ತು ಗುರಿಗಳೇನು, ಅದರ ಧ್ಯೇಯಗಳೇನು, ಅದರ ಪ್ರಣಾಳಿಕೆ ಏನು, ಸಂವಿಧಾನ ಏನು, ಎಲ್ಲವನ್ನೂ ಕೂಡ ಒಂದು ದಿವಸದಲ್ಲಿ ಕಾರ್ಯಾಗಾರ ಮಾಡಿ ಹೊಸ ಪದಾಧಿಕಾರಿಗಳಿಗೆ ಹೊಸ ಮಾಹಿತಿಯನ್ನ ಕೊಟ್ಟು ಅವರು ಅವರ ಮನಸ್ಸಲ್ಲಿ ಹಳೆಯ ವಿಚಾರಗಳು ಏನಿತ್ತು ಅದನ್ನೆಲ್ಲ ತೆಗೆದು ಹೊಸ ವಿಚಾರಗಳನ್ನ ಮತ್ತು ಪ್ರಬುದ್ಧ ಭಾರತವನ್ನ ಕಟ್ಟೋದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಕ್ಕಂಥ ಒಂದು ಮಹತ್ತರವಾದಂತ ಒಂದು ಕಾರ್ಯಾಗಾರವನ್ನ ಜನವರಿ 5ನೇ ತಾರೀಕು ಮಾಡ್ತಾ ಇದೀವಿ. ಈ ಮಾಹಿತಿಯೊಂದಿಗೆ ಇವತ್ತು ಈ ಹೊಸ ಪದಾಧಿಕಾರಿಗಳ ಆಯ್ಕೆಯೊಂದಿಗೆ ಮುಳಬಾಗ್ಲಲ್ಲಿ ಹೋರಾಟದ ಜೀವನದಲ್ಲಿ ಬಹಳ ಮಹತ್ತರವಾದಂತಹ ಒಂದು ಹೊಸ ಮನ್ವಂತರವನ್ನ ನಾವು ಆರಂಭ ಮಾಡಿದ್ದೀವಿ ಅಂತೇಳಿ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದುವರೆಗೂ ಅಂಬೇಡ್ಕರ್ ಅನ್ನ ಬಳಕೆ ಆಯ್ತು, ಹೆಸರು ಬಳಕೆ ಆಯ್ತು, ಲೆಟರೇಟ್ ಬಳಕೆ ಆಯ್ತು. ಆದ್ರೆ ಇವತ್ತಿಂದ ಅಂಬೇಡ್ಕರ್, ನಿಜ ಅಂಬೇಡ್ಕರ್ ಹೇಗೆ ಅನ್ನೋದನ್ನ ನಾವು ಹೋರಾಟದ ಮೂಲಕ ತೋರಿಸ್ತಕ್ಕಂಥ ದಿನಗಳು ಹತ್ರ ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ಹೊಸ ಸಮಿತಿಯನ್ನ ಆಯ್ಕೆ ಮಾಡಿದೀವಿ. ಆ ಹೊಸ ಪದಾಧಿಕಾರಿಗಳ ಏನು ಪದಗ್ರಹಣದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ರಾಜ್ಯ ಮಟ್ಟದವರು, ರಾಷ್ಟ್ರ ಮಟ್ಟದವರು, ನನ್ನ ಜೊತೆಯಲ್ಲಿ ವೆಂಕಟೇಶ್, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಅಗ್ರಹಾರ, ಹಾಗೇನೆ ನಾಗರಾಜ್, ಕುಮಾರ್, ಇನ್ನು ಅನೇಕ ಜನ ಪದಾಧಿಕಾರಿಗಳು ಇವತ್ತೆಲ್ಲ ಸೇರಿ ಆಯ್ಕೆ ಮಾಡಿದೀವಿ. ಅಂಬರೀಶ್ ಇದರಲ್ಲಿ ಮಹತ್ತರವಾದಂತಹ ಪಾತ್ರ ವಹಿಸ್ತಾರೆ. ನಮ್ಮ ಶೆಟ್ಟಳ್ಳಿ ನಾಗರಾಜ್ ಮಹತ್ತರವಾದಂತಹ ಪಾತ್ರ ವಹಿಸ್ತಾರೆ. ಹೊಸ ಕಮಿಟಿ ಏನ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಆಯ್ಕೆ ಆಗಿರ್ತಕ್ಕಂತ ಈ ಹೊಸ ಕಮಿಟಿಗೆ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶುಭಾಶಯಗಳನ್ನ ಘೋಷಣೆ ಮಾಡಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಹೊಸ ಪದಾಧಿಕಾರಿಗಳು ಇದುವರೆಗೂ ಕಾಂಗ್ರೆಸ್ ನೋಡಿದರೆ, ಬಿಜೆಪಿ ನೋಡಿದರೆ, ಜೆಡಿಎಸ್ ನೋಡಿದರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ನೋಡಿದರೆ, ಇವತ್ತು ಅವ್ರಿಗೆ ಹೊಸ ಜೀವನ ಪ್ರಾರಂಭ ಆಗಿದೆ. ಅವರು ನಡೆನೇ ಬೇರೆ ಇರ್ತದೆ, ಅವರ ನುಡಿನೇ ಭಿನ್ನವಾಗಿರ್ತದೆ ಮತ್ತು ಅವರ ಮೇಲೆ ಹೊಸ ಜವಾಬ್ದಾರಿ ಇದೆ. ಇಡೀ ತಾಲೂಕಲ್ಲಿ ಶೋಷಿತ ಜನಾಂಗಗಳಿಗೆ ವಿಮೋಚನೆ ನೀಡತಕ್ಕಂತ ಹೊಸ ಹೋರಾಟಕ್ಕೆ ನಾಂದಿ ಆಡ್ಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಅವ್ರಿಗೆ ಈ ಸಂದೇಶವನ್ನು ಹೇಳೋದು.
ಹೆಸರು ಕುಮಾರ್ ಅಂತ ಹೇಳ್ಬಿಟ್ಟು, ಡಾಕ್ಟರ್ ವೆಂಕಟಸ್ವಾಮಣ್ಣ ಜೊತೆ ಸಮತಾ ಸೈನಿಕದ ಸಂಘಟನೆಯಲ್ಲಿ ನಾವೀಗ ಎಲ್ಲ ನಮ್ಮ ಸಂಘಟನೆಯವರು, ಇನ್ನ ಹೊಸದಾಗಿ ಸೇರಿರೋ ಎಲ್ಲ ಒಂದಾಗಿ ಅವ್ರ ಜೊತೆ ಆ ಸಂಘಟನೆಯಲ್ಲಿ ಮುಂದೆ ಒರೆಸ್ತೀವಿ. ಈಗ ಅವ್ರು ಹಿಂದೆ ಕಟ್ಟಿದ್ವಿ, ಈಗ ಅದನ್ನ ಕಡೆ ಮಾಡಿ ಈಗ ಸಮತಾ ಸೈನಿಕ ದಳದಲ್ಲಿ ನಾವೆಲ್ಲ ಸೇರ್ಪಡೆ ಆಗುತ್ತಿರುತ್ತೇವೆ. ಈಗ ನಮ್ಮ ವೆಂಕಟಸ್ವಾಮಣ್ಣ ಮುಖಾಂತರ ಎಲ್ಲ ನಮ್ಮ ಡಿಸ್ಟಿಕ್ ಅಲ್ಲಿ ಕೆಲವು ಹಕ್ಕುಪತ್ರಗಳಿಗೂ ಸೈಟ್ಗಳು ಕೊಡ್ತೀವಿ. ಆಲ್ರೆಡಿ ಬಂಗಾರಪೇಟೆಯಲ್ಲಿ 100 ಸೈಟು ಅಲರ್ಟ್ ಮಾಡಿಸಿದ್ದೀನಿ. ಈಗ KGF ಅಲ್ಲಿ ಒಂದು 50 ಆಗಿದೆ. ಮುಳಬಾಗಿಲಲ್ಲಿ ನಗರದಲ್ಲಿ ಒಂದು 50 ಇರ್ಬೇಕು ಅಂತೇಳಿ ನಾವೀಗ ಇದು ಮಾಡ್ತಾ ಇದ್ದೀನಿ. ಈಗ ವೆಂಕಟಸ್ವಾಮಣ್ಣ ಮುಖಾಂತರ ಎಲ್ಲ ಈಗ ಗುಡುಪಲ್ಲಲ್ಲಿ ಅಲ್ಲಿ ಒಂದು ಊರೇ ಕಟ್ಬೇಕು ಅಂತ ಹೇಳ್ತಾ ಇದಾರೆ, ಅಲ್ಲಿ ಅದು ಕಟ್ತೀವಿ. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಮನೆಗೆ ಯಾರಿಗಿಲ್ವೋ ಅವ್ರಿಗೆಲ್ಲ ಸಮತಾ ಸೈನಿಕ ದಳ ಮುಖಾಂತರ ಎಲ್ಲ ಮನೆಗಳನ್ನು ಕೊಡಿಸ್ತೀವಿ, ಸೈಟ್ಗಳನ್ನು ಕೊಡಿಸ್ತೀವಿ, ಹಕ್ಕುಪತ್ರಗಳನ್ನು ಕರೆಸಿ ಹಕ್ಕುಪತ್ರಗಳ ಸಮೇತನು ಕೊಡಿಸ್ತೀವಿ ಅಂತ ಇದ್ ಮಾಡ್ತೀವಿ. ಹೌದು ಹೌದು. ಇನ್ಮೇಲೆ ಚೆನ್ನಾಗಿ ಸಂಘಟನೆ ಮುಖಾಂತರ ಎಲ್ಲ ಬಡವರಿಗೆ ನ್ಯಾಯ ಕೊಡಿಸಿ ಕೆಲವೆಲ್ಲ ಇದ್ ಮಾಡ್ತೀವಿ ಅಂತ ಇದ್ ಮಾಡ್ತೀವಿ.